ಇನ್ ತರ್ಬೂತಾಯ್ದ ಕಜ್ಜಿ ಮನ್ಪೆ ಎಂಚ ಮನ್ಪುಂದು ತೂಪದ್ ಕೊರ್ಪೆ. ಫಸ್ಟಿಗೆ ಮಂಜಲ್ ಉಪ್ಪು ಪಾಡ್ದು ತರುಬೂತಾಯಿನ್ ಮರತ್ ಇತ್ತೆ. ಚೂರು ತಾರದೆಣ್ಣೆ ಪಾಡ್ಲೆ. 15 ಮುಂಚೆ ತಂದೆ. ಮುಂಚೆ ಕಾಯೋಡು ಎಣ್ಣೆಡು. 3 ಚಮಚ ಪಾಡ್ಡೆ ಕೊತ್ತಂಬರಿ, 1 ಚಮಚ ಜೀರಿಗೆ ಪಾಡ್ಡೆ. ಇನ್ನು ಪತ್ತೊಡು ಕಲರ್ ಚೇಂಜ್ ಆವೊಡು. ಕಲರ್ ಚೇಂಜ್ ಆವೊಂದುಂಡು. ಚೂರು ಎಡ್ಡೆ ಮುಂಚಿ ತಂದೆ ಐನ ಫ್ರೈ ಮನ್ಪೊಡು. ಪುಳಿ ದೆತ್ತೊಂದೆ ಚೂರು. ಮೂಜೆಸಲು ಬೆಳ್ಳುಳ್ಳಿ, ಒಂತೆ ತಾರಾಯಿ. ಮೀನ್ದ ಕಜಿಪುಗು ತಾರಾಯಿ ಚೂರೆ ಪಾಡ್ನು, ಜಾಸ್ತಿ ಪಾಂಡ ಅದು ಶೋಕ್ ಆಪುಜಿ. ಚೂರು ಓಮ, ಒಂತೆ ನೀರು ಪಾಡ್ಲೆ. ಉಂದು ಕಡೆಯೋಡು. ಫಸ್ಟ್ ಅರೆ ಕೊದ್ದೆರ ದೀವೊಡು. ಈ ತೆಲ್ಪಿಪ್ಪೊಡು. ಮೀನಿಗೆ ಉಪ್ಪು ಪಾಡ್ದಿತ್ತೆ ನಂಚ ಚೂರು ಉಪ್ಪು ಪಾಡ್ಲೆ, ಏತ್ ರುಚಿಗೆ ಬೋಡಾತ್. ಟೊಮೆಟೊ ಪಾಡೊಂದುಲ್ಲೆ, ಕಾಯಿ ಮುಂಚಿ, ಶುಂಠಿ, ಒಂಜಿ ಕಂಡೆ ನೀರುಳ್ಳಿ. 10 ನಿಮಿಷ ಕೊದ್ದಿಯೋಡು. ತಿಂದು ಬನ್ನಾಗ ಮೀನು ಪಾಡ್ಲೆ. ಅರೆಪು ಕೊದ್ದಿಯೊಂದುಂಡು. ಇತ್ತೆ ಮೀನು ಪಾಡೋಡು. ಮೀನು ಪಾಂಡು 2 ನಿಮಿಷ ಕೊದ್ದಿಯೋಡು.
ಬೂತಾಯ್ದ ಕಜಿಪ್ ready and. Prameeksha Shetty channel please subscribe ಮನ್ಪುಲೆ and like ಮನ್ಪುಲೆ and share ಮನ್ಪುಲೆ.